ಪ್ರಿಯ ಸ್ನೇಹಿತರೆ, gfactaar ಚಾನೆಲ್ನ ಮತ್ತೊಂದು ವಿಡಿಯೋಗೆ ತಮಗೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ವೀರ್ಯ ಮಾನವ ದೇಹಕ್ಕೆ ಬಹಳ ಮುಖ್ಯವಾಗಿದೆ ಮತ್ತು ಇದು ತುಂಬಾ ಅಮೂಲ್ಯವಾಗಿದೆ. ಮರವು ಗಾಳಿ ಇಲ್ಲದೆ ಒಣಗಿ ನಿರ್ಜೀವವಾಗುವಂತೆ ವೀರ್ಯವಿಲ್ಲದೆ ಮನುಷ್ಯ ಕೂಡ ಒಣಗಿ ನಿರ್ಜೀವನಾಗಬಹುದು. ಒಬ್ಬ ವ್ಯಕ್ತಿಗೆ ರಕ್ತದ ಕೊರತೆ ಇಲ್ಲದಿದ್ದರೆ ಮತ್ತು ಅವನು ತನ್ನ ವೀರ್ಯವನ್ನ ಎಂದಿಗೂ ಚೆಲ್ಲದಿದ್ದರೆ ಅವನು ತುಂಬಾ ದೀರ್ಘ ಜೀವನವನ್ನು ನಡೆಸಬಹುದು. ಏಕೆಂದರೆ ನಿಮ್ಮ ದೇಹಕ್ಕೆ ರಕ್ತಕ್ಕಿಂತ ವೀರ್ಯವು ಅತ್ಯಗತ್ಯ. ವೀರ್ಯ ನಿಮ್ಮ ದೇಹಕ್ಕೆ ಬಹಳ ಅಮೂಲ್ಯ. ನಮ್ಮ ದೇಹದಲ್ಲಿ ವೀರ್ಯವು ಹೇಗೆ ಉತ್ಪತ್ತಿಯಾಗುತ್ತದೆ ಗೊತ್ತಾ? ಪ್ರತಿಯೊಬ್ಬ ಮನುಷ್ಯನು ವಿಭಿನ್ನ ಪ್ರಮಾಣದ ವೀರ್ಯವನ್ನು ಉತ್ಪಾದಿಸುತ್ತಾನೆ. ಕೆಲವು ಮನುಷ್ಯರಿಗೆ ಆ ಸಮಯದಲ್ಲಿ ವೀರ್ಯ ಕಡಿಮೆ ಇರಬಹುದು, ಮತ್ತೆ ಕೆಲವರಿಗೆ ಹೆಚ್ಚು ವೀರ್ಯವನ್ನು ಹೊಂದಿರಬಹುದು. ಒಂದು ಸೆಕೆಂಡ್ಗೆ ಒಂದು ಜೀರ್ಣವಾಗುತ್ತದೆ ಮತ್ತು ನಂತರ ಇನ್ನೊಂದು ಉತ್ಪತ್ತಿಯಾಗುತ್ತದೆ, ಎರಡನೆಯದು ಜೀರ್ಣವಾಗುತ್ತದೆ ಮತ್ತು ಮೂರನೆಯದು ಜೀರ್ಣವಾಗುತ್ತದೆ, ನಾಲ್ಕನೆಯದು ಮೂರನೆಯಿಂದ ರೂಪುಗೊಳ್ಳುತ್ತದೆ. ಎಲ್ಲ ಪದಾರ್ಥಗಳು ಒಂದೊಂದಾಗಿ ತಯಾರಾಗುತ್ತವೆ ಮತ್ತು ಪ್ರತಿಯೊಂದು ಕ್ರಿಯೆಯಲ್ಲಿ ತ್ಯಾಜ್ಯ, ಮಲ, ಬೆವರು ಉತ್ಪತ್ತಿಯಾಗಿ ಕಿವಿ ಮತ್ತು ಮೂಗಿನ ರಂಧ್ರಗಳಲ್ಲಿ ಹೊರಬರುತ್ತದೆ. ಹಾಗೆಯೇ 5 ದಿನಗಳ ನಂತರ ಕೊಬ್ಬಿನಿಂದ ಮೂಳೆ, ಎಲುಬಿನಿಂದ ಮಜ್ಜೆ ಮತ್ತು ಮಜ್ಜೆಯಿಂದ ಏಳನೆಯ ವಸ್ತು ವೀರ್ಯವು ರೂಪುಗೊಳ್ಳುತ್ತದೆ. ಆಗ ಅದು ಜೀರ್ಣವಾಗುವುದಿಲ್ಲ. ಈ ವೀರ್ಯವು ಓಜಸ್ ರೂಪದಲ್ಲಿ ಇಡೀ ದೇಹದಲ್ಲಿ ಹೊಳೆಯುತ್ತಲೇ ಇರುತ್ತದೆ. ವೀರ್ಯದ ಈ ಏಳನೆಯ ಶುದ್ಧ ಪದಾರ್ಥವನ್ನ ರಾಕ್ ಎಂದು ಕರೆಯಲಾಗುತ್ತದೆ. ವೀರ್ಯ ಮತ್ತು ದೇಹದ ನಡುವೆ ಸೌಮ್ಯತೆ ಇದೆ. ವೀರ್ಯವು ಗಾಜಿನಂತೆ ನಯವಾದ ಮತ್ತು ಬಿಳಿಯಾಗಿರುತ್ತದೆ. 30 ದಿನಗಳು ಮತ್ತು ಸುಮಾರು 4 ಗಂಟೆಗಳ ಕಾಲ ವೀರ್ಯವನ್ನು ಉತ್ಪಾದಿಸಲು ದೇಹವು ತೆಗೆದುಕೊಳ್ಳುತ್ತದೆ. ಮನುಷ್ಯ 40 ದಿನಗಳ ಆಹಾರದಿಂದ 10 ಗ್ರಾಂ ವೀರ್ಯವನ್ನು ಉತ್ಪಾದಿಸುತ್ತಾನೆ ಮತ್ತು ಅದು ರಕ್ತಕ್ಕಿಂತ ನಿಮ್ಮ ದೇಹಕ್ಕೆ ಹೆಚ್ಚು ಉಪಯುಕ್ತವಾಗಿದೆ ಎಂದು ನಾನು ಈಗಾಗಲೇ ನಿಮಗೆ ಹೇಳಿದ್ದೇನೆ. ನಿಮ್ಮ 10 ಗ್ರಾಂ ವೀರ್ಯವನ್ನು ದೊಡ್ಡ ಆಸ್ಪತ್ರೆಯಲ್ಲಿ ಮಾರಿದರೆ ನಿಮಗೆ ಅದರ ಬೆಲೆ ಲಕ್ಷಾಂತರ ರೂಪಾಯಿಗಳನ್ನು ನೀಡಲಾಗುತ್ತದೆ. ಅದು ತುಂಬಾ ಕಡಿಮೆ ಮತ್ತು ಕೋಟಿ ರೂಪಾಯಿಗಳಿಗೆ ಮಾರಾಟವಾಗಬಹುದು. ನಿಮ್ಮಲ್ಲಿ ಅನೇಕ ಜನರು ಆ ಅಮೂಲ್ಯ ವೀರ್ಯವನ್ನು ಹೊರಹಾಕುತ್ತಾರೆ. 10 ಗ್ರಾಂ ವೀರ್ಯದ ಬೆಲೆ ಕೋಟ್ಯಾಂತರ ರೂಪಾಯಿಗಳಿಗಿಂತ ಹೆಚ್ಚು. ಬೇಕಿದ್ದರೆ ಇಂಟರ್ನೆಟ್ನಲ್ಲಿ ಅಥವಾ ಯಾವುದಾದರೂ ದೊಡ್ಡ ಆಸ್ಪತ್ರೆಗೆ ಹೋಗಿ ಒಬ್ಬ ವ್ಯಕ್ತಿಯ ಸ್ವಲ್ಪ ವೀರ್ಯದ ಬೆಲೆ ಎಷ್ಟು ಎಂದು ಕೇಳಬಹುದು. ಒಬ್ಬ ವ್ಯಕ್ತಿಯು ಹಸ್ತಮೈಥುನ ಮಾಡುವ ಮೂಲಕ ಅದನ್ನು ಹೇಗೆ ಹೊರಹಾಕಬಹುದು? ಬಾದಾಮಿಯಲ್ಲಿ ಎಣ್ಣೆ, ಹಾಲಿನಲ್ಲಿ ಬೆಣ್ಣೆ, ಒಣದ್ರಾಕ್ಷಿ ಮಾಧುರ್ಯ, ಹೂಗಳು ಮತ್ತು ಶ್ರೀಗಂಧವು ಪರಿಮಳವನ್ನು ಹೊಂದಿರುವಂತೆ ವೀರ್ಯವು ದೇಹದ ಪ್ರತಿಯೊಂದು ಕಣ ಕಣದಲ್ಲೂ ಪರಮಾಣುವಿನಿಂದ ಕೂಡಿದೆ. ಹಸ್ತಮೈಥುನದಿಂದ ವೀರ್ಯವನ್ನು ಹೊರತೆಗೆಯುವುದು ಒಳ್ಳೆಯದಲ್ಲ. ಇದರಿಂದ ಮನುಷ್ಯನು ತೊಂದರೆಗೀಡಾಗುತ್ತಾನೆ. ಇದು ನನ್ನ ದೇಹಕ್ಕೆ ಹಾನಿಕಾರಕ ಎಂದು ಮನುಷ್ಯನೇ ಭಾವಿಸುತ್ತಾನೆ. ಸ್ಖಲನವು ನಿಮ್ಮ ದೇಹಕ್ಕೆ ಹಾನಿಕಾರಕವಲ್ಲ ಎಂದು ನೀವು ತಿಳಿದುಕೊಂಡು ನಂತರ ನೀವು ಪ್ರಾರಂಭಿಸಿದಾಗ ವಯಸ್ಸಾದ ನಂತರ ಈ ವೀರ್ಯ ವಿಸರ್ಜನೆಯು ನಿಮಗೆ ಬಹಳಷ್ಟು ನೋವನ್ನು ಉಂಟು ಮಾಡಬಹುದು. ವೀರ್ಯವು ಬಹಳ ಅಮೂಲ್ಯವಾದದ್ದು ಎಂದು ನಾನು ನಿಮಗೆ ಹೇಳಿದ್ದೆ. ಅದರ ಮೂಲಕ ನೀವು ನಿಮ್ಮ ಭವಿಷ್ಯವನ್ನು ನಿರ್ಮಿಸಬಹುದು ಮತ್ತು ವೀರ್ಯವನ್ನು ಹೊರ ಹಾಕುವ ಮೂಲಕ ನಿಮ್ಮ ಭವಿಷ್ಯವನ್ನು ಸಹ ಹಾಳು ಮಾಡಬಹುದು. ದೇಹದಲ್ಲಿನ ಈ ಎಲ್ಲ ವಸ್ತುಗಳ ಮೇಲೆ ವೀರ್ಯವು ಯಾವ ಕೆಟ್ಟ ಪರಿಣಾಮವನ್ನು ಬೀರುತ್ತದೆ ಎಂಬುದನ್ನು ನೀವು ಮೊದಲು ತಿಳಿದುಕೊಳ್ಳಬೇಕು. ನಿಮ್ಮ ಕೈಗಳಿಂದ ನೀವು ಪ್ರತಿದಿನ ಹೊರ ಹಾಕುವ ವೀರ್ಯದ ಬಗ್ಗೆ ನಾನು ಮಾತನಾಡಲಿದ್ದೇನೆ. ವೀರ್ಯವನ್ನು ಹೊರ ಹಾಕುವುದರಿಂದ ಮೂತ್ರನಾಳದ ಕಾಯಿಲೆಗಳು ಉಂಟಾಗುತ್ತವೆ. ಅಂದರೆ ನಿಮ್ಮ ದೇಹದೊಳಗೆ ನೀವು ಸುಡುವ ಸಂವೇದನೆಯನ್ನು ಹೊಂದಿರಬಹುದು. ನೀವು ವೀರ್ಯವನ್ನು ಹೊರ ಹಾಕಿದರೆ ನೀವು ಗೊನೇರಿಯಾ ಮತ್ತು ಬೇದಿಯಂತಹ ಸಮಸ್ಯೆಯನ್ನು ಎದುರಿಸಬೇಕಾಗಬಹುದು.
ಅನಗತ್ಯವಾಗಿ ವೀರ್ಯವನ್ನು ಹೊರ ಹಾಕುವುದರಿಂದ ನಿಮ್ಮ ಸಂಗಾತಿಯನ್ನ ಗರ್ಭಿಣಿ ಮಾಡಲು ಸಾಧ್ಯವಾಗದ ಸಮಸ್ಯೆಯನ್ನು ಸಹ ನೀವು ಎದುರಿಸಬೇಕಾಗುತ್ತದೆ. ವೀರ್ಯವನ್ನು ಹೊರ ಹಾಕುವುದರಿಂದ ನಿಮ್ಮ ಕೂದಲು ಸಮಯಕ್ಕಿಂತ ಮುಂಚೆ ಬಿಳಿ ಮತ್ತು ಬೂದು ಬಣ್ಣಕ್ಕೆ ತಿರುಗಬಹುದು. ಮಲಬದ್ಧತೆಯನ್ನು ಎದುರಿಸಬೇಕಾಗುತ್ತದೆ. ನಿಮ್ಮ ಶ್ವಾಸಕೋಶಗಳು ದುರ್ಬಲವಾಗುತ್ತವೆ ಮತ್ತು ನೀವು ಕೀಲು ನೋವನ್ನು ಎದುರಿಸಬೇಕಾಗುತ್ತದೆ. ನೀವು brahmacharya ವನ್ನು ಅನುಸರಿಸಿದರೆ ಮತ್ತು ನಿಮ್ಮ ವೀರ್ಯವನ್ನು ರಕ್ಷಿಸಿದರೆ ನೀವು ಈ ಎಲ್ಲ ದೈಹಿಕ ಕಾಯಿಲೆಗಳನ್ನು ಸುಲಭವಾಗಿ ತಪ್ಪಿಸಬಹುದು. ವೀರ್ಯ ವಿಸರ್ಜನೆಯು ಮೆದುಳಿನ ಮೇಲೆ ಬಹಳ ಕೆಟ್ಟ ಪರಿಣಾಮ ಬೀರುತ್ತದೆ. ವೀರ್ಯ ಸೋರಿಕೆಯಿಂದಾಗಿ ನೀವು ಅಪಸ್ಮಾರ, ನರಮಂಡಲದ ಕುಸಿತ ಮತ್ತು ಮೆದುಳಿನ ರಕ್ತಸ್ರಾವದ ಸಮಸ್ಯೆಯನ್ನು ಎದುರಿಸಬೇಕಾಗುತ್ತದೆ. ನಿಮ್ಮ ಮನಸ್ಸು ಯಾವಾಗಲೂ ಭವಿಷ್ಯದ ಚಿಂತೆ ಮತ್ತು ಉದ್ವೇಗಗಳಲ್ಲಿ ಮುಳುಗಿರಬಹುದು. brahmacharya ವನ್ನು ಅನುಸರಿಸುವ ಮೂಲಕ ನೀವು ನಿಮ್ಮ ಮನಸ್ಸಿನ ಬಾಗಿಲಿಗೆ ಬಲವಾದ ಬೀಗವನ್ನು ಹಾಕಬಹುದು ಮತ್ತು ಮನಸ್ಸಿನ ಈ ಎಲ್ಲ ನಕಾರಾತ್ಮಕ ಪರಿಣಾಮಗಳಿಂದ ನಿಮ್ಮನ್ನು ನೀವು ರಕ್ಷಿಸಿಕೊಳ್ಳಬಹುದು. ವೀರ್ಯ ಸೋರಿಕೆಯು ಆತ್ಮದ ಮೇಲೆ ನಕಾರಾತ್ಮಕ ಪರಿಣಾಮ ಬೀರುತ್ತದೆ. ವೀರ್ಯ ಸೋರಿಕೆಯಿಂದಾಗಿ ನಿಮ್ಮ ಆತ್ಮವು ಯಾವಾಗಲೂ ದುಃಖಿತವಾಗಿರುತ್ತದೆ ಮತ್ತು ನಿಮ್ಮ ಆತ್ಮ ನಿಮ್ಮ ದೇಹದಲ್ಲಿ ರಾಜನಾಗಿರುತ್ತದೆ ಮತ್ತು ಅದರ ರಕ್ಷಕನು ಏನಾದರೂ ಕೆಟ್ಟದ್ದನ್ನು ಮಾಡಿದ್ದರೆ ಅದಕ್ಕೆ ರಾಜನೂ ಸಹ ಬೆಲೆ ತರಬೇಕಾಗುತ್ತದೆ. ದೇಹಕ್ಕೆ ಎಲ್ಲಿ ಪೆಟ್ಟು ಬಿದ್ದರೂ ಆ ನೋವು ಆತ್ಮವೇ ಅನುಭವಿಸುತ್ತದೆ. ಮೊದಲನೇದಾಗಿ ನೀವು brahmacharya ವನ್ನು ಅನುಸರಿಸುತ್ತಿದ್ದರೆ ನಿಮ್ಮ ವೀರ್ಯವನ್ನು ಸುಲಭವಾಗಿ ಹೆಚ್ಚಿಸಲು ಸಾಧ್ಯವಾಗುತ್ತದೆ. brahmacharya ವನ್ನು ಅನುಸರಿಸುವಾಗ ವೀರ್ಯ ಬರುವುದು ನಿಲ್ಲಬಹುದು ಎಂದು ಕೆಲವರು ಭಾವಿಸುತ್ತಾರೆ. ಆದರೆ ನೀವು ಹಸ್ತಮೈಥುನ ಮಾಡಿಕೊಂಡಾಗ ಮುಂದಿನ 24 ಗಂಟೆಗಳಲ್ಲಿ ನಿಮ್ಮ ದೇಹದಲ್ಲಿ ವೀರ್ಯವು ಮತ್ತೆ ರೂಪುಗೊಳ್ಳುತ್ತದೆ ಮತ್ತು ಅದು ನಿಮ್ಮ ದೇಹವು ಎಷ್ಟು ಶಕ್ತಿಯುತವಾಗಿದೆ ಎಂಬುದರ ಮೇಲೆ ಅವಲಂಬಿತವಾಗಿರುತ್ತದೆ. ಮತ್ತು 24 ಗಂಟೆಗಳ ಒಳಗೆ ವೀರ್ಯವು ರೂಪುಗೊಂಡಾಗ ನಿಖರವಾಗಿ 21 ದಿನಗಳ ನಂತರ ನಿಮ್ಮ ದೇಹದಲ್ಲಿ ಶಕ್ತಿಯುತ ಶಕ್ತಿಯು ಉತ್ಪತ್ತಿಯಾಗಲು ಪ್ರಾರಂಭಿಸುತ್ತದೆ. ವೀರ್ಯವನ್ನು ತ್ವರಿತವಾಗಿ ಹೆಚ್ಚಿಸಲು ನೀವು brahmacharya ವನ್ನು ಅನುಸರಿಸಬೇಕು. ಈ ವಿಡಿಯೋದಿಂದ ನೀವು ಏನಾದರೂ ಕಲಿತಿದ್ದರೆ ವಿಡಿಯೋವನ್ನು ಲೈಕ್ ಮಾಡಿ. ನೀವು ಚಾನಲ್ಗೆ ಹೊಸಬರಾಗಿದ್ದಾರೆ ಚಂದಾದಾರರಾಗಿ. ನಾವು ಹೊಸ ವಿಡಿಯೋದೊಂದಿಗೆ ಮತ್ತೆ ಹಿಂತಿರುಗುತ್ತೇವೆ. ಅಲ್ಲಿಯವರೆಗೆ ಧನ್ಯವಾದಗಳು. Thank you for watching.